ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ದೊಡ್ಡಬಳ್ಳಾಪುರ ತಾಲೂಕು ಹೊಸಳ್ಳಿ ಹತ್ರ ಕಾಡುಕುಂಟೆ ಅಂತ ಐತೆ. ಕಾಡುಕುಂಟೆ ಪಕ್ಕದಲ್ಲೇ ಬೆಟ್ಟದ ಮೇಲೆ ಹಾಲು ಚೆಲುಮೆ ಅಂತ ಐತೆ. ಹಾಲು ಚೆಲುಮಿ ಗಂಗಮ್ಮ ದೇವಸ್ಥಾನ ಭಾಳ ಪುರಾತನ ದೇವಸ್ಥಾನ. ಇದು ದಕ್ಷಿಣ ಕಾಶಿಯಾಗಿ ಹೆಸರು ಪಡೆದಿರ್ತಕ್ಕಂಥ ದೇವಸ್ಥಾನ. ಆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಆ ದೇವಸ್ಥಾನಕ್ಕೆ ಹೋಗೋಕೆ ಮುಂಚೆ ನಾವು ಗಾಡಿ ಕಾರಲ್ಲಿ ಬಂದ್ವಿ. ಒಂದು ಕಡೆ ಕಾರ್ ನಿಲ್ಲಿಸ್ಬಿಟ್ಟು ನಡ್ಕೊಂಡು ಹೋಗ್ತಾ ಇದ್ದೀವಿ. ನಡ್ಕೊಂಡು ಹೋಗ್ತಾ ಇರೋದ್ರಿಂದ ಈ ದೇವಸ್ಥಾನಕ್ಕೆ ಈ ನಡ್ಕೊಂಡು ಹೋಗೋ ಕಾರ್ ನಿಲ್ಲಿಸಿರೋ ಜಾಗಕ್ಕೆ ಸುಮಾರು 1 ಕಿಲೋಮೀಟ್ರ್ ಐತೆ. ಅದಕ್ಕೆ ನಡ್ಕೊಂಡು ಹೋಗ್ತಾ ಇದ್ದೀವಿ. ಹಾಲು ಚೆಲುಮಿ ದೇವಸ್ಥಾನ ತುಂಬ ಪುರಾತನ ದೇವಸ್ಥಾನ. ಇಲ್ಲಿ ಬೆಂಗಳೂರು, ಮೈಸೂರು, ತುಮಕೂರು ದೂರ ದೂರ ಪ್ರಾಂತಗಳಿಂದ ಹಾಲು ಚೆಲುವಿ ಗಂಗಮ್ಮನ ದರ್ಶನ ಮಾಡೋಕ್ಕೆ ಬರ್ತಾರೆ. ಅಲ್ಲಿನ ಏನು ವಿಶೇಷತೆ ಅಂತಂದರೆ, ಎಷ್ಟು ಎಂಥ ಬರ ಬಂದರೂ ಕೂಡ ಅಲ್ಲಿ ನೀರಿರ್ತವೆ. ಹಾಲು ಚೆಲುಮಿ ಗಂಗಮ್ಮ ದೇವಸ್ಥಾನದ ಹತ್ರ ಒಂದು ಚಿಲುಮೆ ಐತಿ. ಆ ಚಿಲುಮೆಯಲ್ಲಿ ಎನಿ ಟೈಮ್ ನೀವು ಎಷ್ಟು ಬರ ಇರಲಿ ಅಲ್ಲಿ ನೀರಿರ್ತವೆ. ಬೆಟ್ಟದ ಮೇಲೆ ಅದು ಕೂಡ. ಇದು ನೀವು ನೋಡಲೇಬೇಕಾದಂಥ ವಿಡಿಯೋ. ಸ್ಕ್ರಿಪ್ಟ್ ಮಾಡ್ದಂಗೆ ಈ ವಿಡಿಯೋನ ನೋಡಿ. ನೋಡ್ರಿ, ಗಾಡಿಗಳಲ್ಲಿ ಬರ್ತಾವ್ರೆ, ಹೋಗ್ತಾ ಇದ್ದಾರೆ. ನಾವು ನಡ್ಕೊಂಡು ಹೋಗ್ತಾ ಇದೀವಲ್ಲ, ಅಲ್ಲಿ ಕಾರ್ ಹಾಕಿದ್ದೀವಿ. ನಿಮಗೆ ಇವತ್ತು ಹಾಲು ಚಿಲುಮೆನ ಪರಿಚಯ ಮಾಡ್ತೀನಿ. ಹಿಂದೆ ಒಂದು ಸತಿ ವಿಡಿಯೋ ಮಾಡಿದ್ದೆ, ಆವಾಗ ಜನ ಕಡಿಮೆ ಇದ್ದರು. ಇವಾಗ ಬೆಟ್ಟದ ಮೇಲೆ ಜನ ಇದ್ದಾರೆ ಅಂತ ಗೊತ್ತಾಗೈತೆ, ಅದಕ್ಕೋಸ್ಕರನೇ ನಾನು ಹೋಗ್ತಾ ಇದ್ದೀನಿ. ನಡ್ಕೊಂಡು ಹೋಗೋರು ಈ ಥರ ನಡ್ಕೊಂಡು ಹೋಗ್ತಾ ಇರ್ತಾರೆ. ಕಾಲ್ದಾರಿ ಇದು, ಬೆಟ್ಟದ ಮೇಲಕ್ಕೆ ಹೋಗ್ಬೋದು. ಬೆಟ್ಟ ಹತ್ತಾ ಇದ್ದೀವಿ ಇವಾಗ. ಈ ಕಟುವಾಗೈತಿ ಇಲ್ಲಿ ಬೆಟ್ಟದ ಸೂಲ್ಕುಂಟೆ ಕಡೆಯಿಂದ ಬಂದರೆ ದೇವಸ್ಥಾನದ ಹತ್ರಕ್ಕೇನೆ ಬರ್ಬೋದು. ರಸ್ತೆ ಸಮಾನವಾಗಿರ್ತತೆ. ಈ ರಸ್ತೆಯಲ್ಲಿ, ಕಾಡುಕುಂಟೆ ರಸ್ತೆಯಲ್ಲಿ ಒಳಗಳ ಹತ್ರಕ್ಕೆ ಬರ್ತತೆ ಗಾಡಿ, ಅಲ್ಲಿ ಹಾಕಿ ನಡ್ಕೊಂಡು ಬರ್ಬೋದು. ರಸ್ತೆ ನೋಡ್ರಿ ಕಟುವಾಗೈತೆ, ಹೋಗ್ತಾ ಇದ್ದಾರೆ.
ఎట్లుంటుంది సార్?
ಅದೇ ಕ್ರಾಸ್.
ఆల్రెడీ కొండపైన ఉంటాం కదా, ఇప్పుడు అట్లా వస్తుంది.
ఏం దాసప్పళ్ళు ఇంకా ఊడిపోతారు అంతా ఆవిడే పోయి యాళ్ళు పొద్దు ఇంత తడువ ఎట్టిండారు.
ದಾಸಪ್ಪನವರ ಆಜ್ಞೆ ಇಲ್ಲದೆ
6 ಗಂಟೆಗೆ ಅಲ್ಲಿ ಇರ್ಬೇಕು ನೀನು.
అప్పుడు పూజ చేసేవరకు ఎలుగై పట్టుకాడు
ದಾಸಪ್ಪನವರೇ
ఈ పొద్దు ఆలోచన.
ಅದು ಅప్పుడు.
ಮಕ್ಕಳು ಕೂಡ ಬೆಟ್ಟ ಹತ್ತವ್ರು ನೋಡ್ರಿ ಗಂಗಮ್ಮನ ದರ್ಶನ ಮಾಡೋದಕ್ಕೆ. ಇವರು ಗಂಗಮ್ಮನವ್ರ ಭಕ್ತರು, ಇದೇ ಹೊಸಳ್ಳಿ ಹತ್ರ. ಇವ್ರು ಎಷ್ಟು ವರ್ಷದಿಂದ ಬರ್ತಾವ್ರು ಅನ್ನೋದು ಕೇಳ್ತಾ ಇದ್ದೀನಿ. ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಿ ಸ್ವಾಮಿ?
ನಾವು ಆಲ್ಮೋಸ್ಟ್ 10-15 ವರ್ಷದಿಂದ ಬರ್ತಾ ಇದ್ದೀವಿ.
ಹಾಂ ಹಾಂ
ವರ್ಷಕ್ಕೆ 2 ಸತಿ ಬರ್ತೀವಿ. ಇಲ್ಲಿ ಪ್ರತಿ ಸಾರಿ ಬೋರ್ ಹಾಕಿದಾಗೆಲ್ಲ ಅಮ್ಮನವ್ರನ್ನ ದರ್ಶನ ಮಾಡಿ ಆ ನೀರನ್ನ ತಗೊಂಡೋಗಿ ಹೋಲ್ಗೆ ಹಾಕಿ ಪೂಜೆ ಮಾಡ್ತೀವಿ.
ಹಾಂ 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 ಹಾಂ
ಏನ್ ಮಾಡಲ್ಲ ಹೋಗಿ.
ಹಾಂ. ನೋಡ್ರಿ, ಅವರು ಹೊಲದಲ್ಲಿ ಬೋರ್ ಹಾಕ್ಬೇಕಾದ್ರೆ ಗಂಗಮ್ಮ ತಾಯಿ ಆಶೀರ್ವಾದ ತಗೊಂಡು ಬೋರ್ ಹಾಕ್ತಾರಂತೆ. ಇಲ್ಲಿ ಮುಖ್ಯವಾಗಿ ಹೊಲದಲ್ಲಿ ಬೋರ್ ಹಾಕಬೇಕಾದ್ರೆ ಗಂಗಮ್ಮನ ತೀರ್ಥ ಪ್ರಸಾದಗಳು ತಗೊಂಡೋಗಿ ನೀವು ಬೋರ್ ಹಾಕಿದ್ರೆ 100ಕ್ಕೂ 100 ಫೇಲ್ಯೂರ್ ಆಗಿರುವ ಘಟನೆಗಳಿಲ್ಲ. ಗಂಗಮ್ಮನ ಆಶೀರ್ವಾದ ಪಡೆದು ಅಲ್ಲೇ ಪೂಜಾರಿ ಇರ್ತಾರೆ. ಬೋರ್ ಹಾಕಬೇಕು ಅಂತಂದರೆ ಪೂಜೆ ಮಾಡ್ತಾರೆ. ಗಂಗಮ್ಮ ಒಂದು ಹೂವು ಕೊಡ್ತತೆ. ಬೋರ್ ಹಾಕಿದ್ರೆ ನೀರು ಬೀಳ್ತಾವೋ ಇಲ್ಲ ಅನ್ನೋದಕ್ಕೆ ಹೂವು ಕೊಟ್ಟರೆ 100ಕ್ಕೂ 100 ಬೋರಲ್ಲಿ ನೀರು ಬರ್ತಾವಂತ, ಹೂವು ಕೊಡಲಿಲ್ಲ ಅಂತಂದರೆ ನೀರು ಬರೋದಿಲ್ಲ ಅಂತ ಇಲ್ಲಿನ ರೈತರ ನಂಬಿಕೆ.
ಗುರುಗಳು ನೋಡಿ ಹಿಂಗ್ ಬರ್ತಾರೆ, ಗುರುಗಳು ಹಿಂಗ್ ಬರ್ತಾರೆ, ಅದು ಹತ್ತಂಗಿಲ್ಲ, ಸುಮ್ಮನೆ ಹಿಂಗ್ ಬರೋದು. ಯಾವ ನೀರು ಕೆಲಸದಿಲ್ಲ ಬೇರೆಯವ್ರಿಗೆಲ್ಲ ಸ್ನಾನಕ್ಕೆ ನೀರು ಒಯ್ದ್ಬಿಡು, ಅವ್ರ ಕೆಲಸ ಮಾಡ್ಕೊಂತಾರೆ ಪಾಪ.
ಪೂಜೆ ಮಾಡೋವಾಗ ನೀರ್ ತರ ಕಷ್ಟ ಅಂತ.
ಏನು ಮಾಡ್ಲಿಲ್ಲ, ಮೇಲೆ ಹೋದ್ವಿ ಕೆಳಗೆ ಬಂದ್ವಿ. ಹಾ, ಹೆಂಗೈತೆ ಬೆಟ್ಟ ನೋಡ್ರಿ.
ಗುಹೆ ನೋಡಿದ್ರ?
ಟ್ರೆಕ್ಕಿಂಗ್ನವರು ಕೂಡ
ಗುಹೆ ನೋಡಿದ್ರ?
ಗೃಹ, ಎರಡು ಗೃಹ ಐತೆ ಮೇಲೆ, ನೀವು ನೋಡಿಲ್ಲ,
ಅಲ್ಲಿ ಎರಡು ಗುಹೆ ಐತಲ್ಲ.
ಐಡಿಯಾ ಇಲ್ಲ.
ಗೊತ್ತಾಗ್ಲಿಲ್ಲ.
ಸುಮಾರು ಜನ ಸುಸ್ತಾಯ್ತು ಅದಕ್ಕೆ. ಹಾ, ವಾಪಸ್ ಬಂದ್ಬಿಟ್ರೆ
ಹೌದಾ? ಎಷ್ಟು ಗಂಟೆಗೆ ಹತ್ತಿದ್ರೆ? 6 ಗಂಟೆಗೆ. ಟ್ರೆಕ್ಕಿಂಗ್ನವರು ಕೂಡ ಈ ಆಲ್ಚಲ್ಮಿ ಬೆಟ್ಟ ಹತ್ತಿದ್ದಾರೆ, ಹತ್ತಿ ಇಳಿತಾ ಇದ್ದಾರೆ.
ಗುಹೆ ತಲುಪಲಿಲ್ಲ.
ಅವರು ಗೊತ್ತಿಲ್ಲ ಪಾಪ, ಹೊಸಬರಲ್ವಾ. ಮೇಲ್ಗಡೆ ಎರಡು ಗೃಹ ಐತೆ, ಗೃಹೆಯನ್ನು ನೋಡಿಲ್ಲ ಅಂತ ಹಂಗೆ ವಾಪಸ್ ಬರ್ತಾ ಇದ್ದಾರೆ. ಸುಮ್ಮನೆ ಬೆಟ್ಟ ಹತ್ತಿ ಇಳಿತಾ ಇದ್ದಾರೆ ಅಷ್ಟೇ.
ಹಾಲು ಹಾಲು ಗೂಗಲಲ್ಲಿ ಹಾಕ್ಬೇಕು.
ಗಾಡಿಗಳೆಲ್ಲ ಹಾಕಿದ್ರಿ ಸಾ? ಯಾವ ಊರು ನಿಮ್ಮದು?
ಯಲಹಂಕ, ಬೆಂಗಳೂರು.
ಹಾಂ, ಸ್ವಂತ ಊರು?
ಅಲ್ಲೇ
ಹೌದಾ? ಹೆಂಗೈತೆ ಟ್ರೆಕ್ಕಿಂಗು?
ಚೆನ್ನಾಗಿದೆ ಅಣ್ಣ.
ಸುಸ್ತಾಗಿದ್ದೀರಾ?
ಗಂಗಮ್ಮ ಟೆಂಪಲ್ ಎಲ್ಲ ಇರೋದು ಅಲ್ಲೇ
ಇದೆ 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 ಇದೆ.
ಇದೇ ಜನ ಇರೋದೆಲ್ಲ ಇಲ್ಲೇ ಗಂಗಮ್ಮ ಟೆಂಪಲ್ ಹತ್ರನೇ.
Natural temple.
ಓ, ಇಲ್ಲಿ ಬಂಡೆ ಮೇಲೆ ಇರೋದು.
ಅದನ್ನೇ ಗಂಗೆ ಅನ್ನೋದು,
ಬರೀ ತೋರಿಸ್ತೇನೆ.
ಹಾಲು
ಅದೇ ಹಾಲು ಚಿಲುಮೆ ಅನ್ನೋದು.
ಇವಾಗ ನೀರು ಬರ್ತಾವಲ್ಲಿ, ಆ ನೀರು ಸ್ನಾನ ಮಾಡ್ತಾರೆ ಇವರೆಲ್ಲ.
ಓಕೆ
ಸ್ನಾನ ಮಾಡೋಕ್ಕೆ ಕ್ಯೂ ಲೈನಲ್ಲಿರೋದು.
ಓಕೆ ಓಕೆ.
ನೀರು ಎಷ್ಟು ಸೇರ್ಕೊಂತಾರೋ ಅಷ್ಟು ನೀರು ಇಮಿಡಿಯೇಟ್ಲಿ ತುಂಬ್ತತೆ.
ಓ,
ಎಷ್ಟು ಬರ ಇರಲಿ ಇಲ್ಲಿ ನೀರು ಇರ್ತವೆ. ಇದೇ ವಿಶೇಷತೆ. ದಕ್ಷಿಣ ಕಾಶಿಯಾಗಿ ಹೆಸರು ಪಡೆದಿರ್ತಕ್ಕಂಥ ಕ್ಷೇತ್ರ ಆಲ್ಚಿಲ್ಮಿ ಗಂಗಮ್ಮ ದೇವಸ್ಥಾನ.
ಏನು
ಇಲ್ಲಿ ರೈತರಾದರೆ ಬೋರ್ ಹಾಕ್ಬೇಕಾದ್ರೆ ಇಲ್ಲಿಗೆ ಬಂದು ಪೂಜೆ ಮಾಡ್ಕೊಂಡು ಹೋದ್ರೆ
ನೀರು
ಪೂಜೆ ಮಾಡ್ಕೊಂಡು ಹೋಗ್ತಾರೆ.
100ಕ್ಕೂ 100 ನೀರು ಬೀಳ್ತವೆ. ಇಲ್ಲ ನೀರು ಬೀಳಲ್ಲ ಅಂತಂದ್ರೆ ಹೂವು ಕೊಡಲ್ಲ. ಹಂಗೆ ಸಿಸ್ಟಮ್ಯಾಟಿಕ್ ಇಲ್ಲಿ.
ಓಕೆ,
ಅಂದರೆ ಸಿಸ್ಟಮ್ ಅಂತಂದರೆ ಕಂಪ್ಯೂಟರ್ದಲ್ಲ, ದೇವ್ರದ್ದು ಇದು.
ಅದೇ ಗೊತ್ತಾಯ್ತು. ಹಾಂ, ನಿಮ್ದು ಯಾವ ಕಡೆ ಅಣ್ಣ?
ನಮ್ದು ಇದೇ ದೊಡ್ಡಬಳ್ಳಾಪುರ.
ದೊಡ್ಡಬಳ್ಳಾಪುರ.
ಕಲ್ಟ್ ಗ್ರೂಪ್ ಅದೇನೋ ಗೊತ್ತಾಯ್ತು. ಇಲ್ಲ ಒಂದೇ ಬ್ಯಾಚ್ ಡ್ಯಾನ್ಸ್ ಗ್ರೂಪ್.
ಅಣ್ಣ, ದೇವ್ರ ಇದು ಗಂಗಮ್ಮ ಟೆಂಪಲ್ಲು.
ಏಯ್ ಬಾರೋ. ಹೌದಾ?
ನೀರು ಒಳಗಡೆ ಬರ್ತಾನೆ ಇರ್ತಂತೆ.
ಹಾ
ನಾವ್ ಅಲ್ಲೇ ಕೂತ್ಕೊಂಡು ಗಂಟೆ ಎಲ್ಲ ಹೊಡೆದ್ವಲ್ಲ.
ಹೌದಾ?
ಅಲ್ಲೂ ಒಳ್ಳೆ ಹೊಡೆದ್ರಿ ಗಂಟೆ ಅಲ್ಲೇ.
ಏಯ್ ಅಲ್ಲಿ ನಾನು ಹೊಡೆದಿದ್ದೆ.
ಹಾ, ಅಲ್ಲಿ
ಇದೇ ದೇವಸ್ಥಾನ.
ಏನು ಗಂಗಮ್ಮ ಹಿಂದೆ ನನ್ನಿಂದ ಬರ್ಬೇಡ್ರಪ್ಪ ಎಲ್ಲ.
ಅದು ಕಂಡಲ್ಲಿ ನೀರು ಬರುತ್ತೆ ದಕ್ಷಿಣ ಕಾಶಿ.
ಏಯ್ ನಿಧಾನ ರೀ.
ಓ ಹೌದಾ?
ಅಕ್ಕ, ಅಲ್ಲಿ ನಾವು ಗಂಟೆ ನೋಡ್ದು ಗೊತ್ತಾ?
ಆಮೇಲೆ ಹಾಲ್
ಅದೇ ನೀರು ಅಲ್ಲೇ ಟೆಂಪಲ್.
ನೀರು ಕುಡ್ಕೊಂಡು ಹೋಗ್ಬೋದು.
ಸುರೇಶ್
ತೊಳೆದ್ಬಿಟ್ಟು ಕತ್ಕೊಂಡಿದೀವಿ ಅದಕ್ಕೆ.
ಹೋಗಿ
ಅರ್ಜುನಣ್ಣ.
ರವ್ವಚ್ನಿ ಹಿಂದಕ್ಕೆ ಅಣ್ಣ ಫೋಟೋ ತೆಗಿತಾನೆ ದೇವ್ರನ್ನ.
ದಾಸಪ್ಪ, ಏನು ಇವತ್ತು ವಿಶೇಷತೆ?
ಯಾವ ಊರಿಂದ
ಇವತ್ತೇನು ವಿಶೇಷ ಸ್ವಾಮಿ?
ಹಾಂ
ಅದ್ದೂರವಾದ ಪೂಜೆ ಇವತ್ತು, ವಿಶೇಷವಾದ ಪೂಜೆ.
ಹಾಂ ಹಾಂ
ಎಲ್ರಿಗೂ ದೇವರು ಅನುಗ್ರಹ ಮಾಡೈತೆ.
ಹಾಂ
ಎಲ್ಲರೂ ಸಂತೋಷ ಖುಷಿಯಿಂದ ಬಂದು ಆಚರಿಸ್ತಾರೆ.
ಹಾಂ ಹ್ಞೂ. ಎಷ್ಟು ಜನ ಬಂದವರು ಭಕ್ತಾದಿಗಳು?
ಬಂದವರು ಒಂದು 60ರಿಂದ 70 ಜನ ಬಂದವರು. ಇನ್ನೂ 3 ಗಂಟೆ ತನಕ ಜನ ಬರ್ತಲೇ ಇರ್ತಾರೆ, ಹೋಗ್ತಾರೆ.
ಏನು ಗಂಗಮ್ಮನವ್ರ ವಿಶೇಷತೆ?
ವಿಶೇಷ ಏನು ಸ್ವಾಮಿ, ಕೈ ಕಾಲು ನೋವು ಇರೋರ್ಗೂ ಕಾಪಾಡ್ತೈತೆ, ಹೊಟ್ಟೆ ನೋವು ಕಾಪಾಡ್ತೈತೆ, ಮಕ್ಕಳು ಕೊಡ್ತೈತೆ, ಆರೋಗ್ಯ ಭಾಗ್ಯ ಚೆನ್ನಾಗಿ ಕೊಡ್ತೈತೆ.
ಹ್ಞೂ ಹ್ಞೂ
ಎಲ್ಲ ಚೆನ್ನಾಗಿ ಎಲ್ರನ್ನ ಕಾಪಾಡ್ಕೊಂಡು ಹೋಗೋಷ್ಟೊತ್ತಿಗೆ ಯಮನ್ಗೆ ಪ್ರತಿ ವಾರನೂ ಇಲ್ಲಿ ತಪ್ಪದ ಪೂಜೆ ನಡೀತಾ ಇದೆ.
ಹ್ಞೂ. ಯಾವ ಯಾವ ಪ್ರಾಂತದವ್ರು ಬರ್ತಾರೆ ಇಲ್ಲಿಗೆ?
ಬರ್ತಾರೆ ಸ್ವಾಮಿ, ಬೆಂಗಳೂರಿಂದ, ತುಮಕೂರಿಂದ, ನಿಮ್ ಚಿಕ್ಕಬಳ್ಳಾಪುರದಿಂದ, ಅಲ್ಲಿಂದಾನು ಬರ್ತಾರೆ ಸ್ವಾಮಿ.
ಹ್ಞೂ
ಸಿರಾದಿಂದ ಬರ್ತಾರೆ.
ಹ್ಞೂ
ಏನಂದ್ರೆ ರೋಡ್ ಎಲ್ಲ ಕೆಳಗಡೆ ನಿಲ್ಸ್ಕೊಂಡ
ಹ್ಞೂ.
ಅವಕಾಶ ಕೊಡ್ರಿ ಅವ್ರ ಈಚೆಗೆ ಬರಕ್ಕೆ, ಅವ್ರು ಆಚೆಗೆ ಬಿಡಕ್ಕೆ.
ತಳ ನೀರಂತೆ ತುಂಬ್ಸ.
ಹೋಗ್ರಿ, ನಮಸ್ಕಾರ ಹಾಕೊಂಡು ಹೋಗ್ರಿ.
ನಾವು ಮೂರು ಜನ ಹೋಗ್ತೀವಿ ನಮ್ಮ ಊರು.
ಹೋಗ್ರಿ ಹೋಗ್ರಿ.
ಆಮೇಲೆ ಆಮೇಲೆ ಹತ್ತಿ ನಡಿ, ಅಲ್ಲಿ ನಡಿ ನೀನು ಹಿಂದೆ.
ಏನ ಮಾಡ್ತಾ ಇದ್ಯಾ ತಂಬಿ? ಬಾ ಹೋಗೋಣ.
ఫ్రీ కదా ఇప్పుడు, సోమవారం వేరే సిక్కింది.
ಆ ಕಡೆ ಹೋಗು ಒಂಚೂರು. ಏನು ಹೋಗ್ಬೇಕು ಹೇಳು, ಇದು ತಾನೇ. ಅಲ್ಲೋ ಮೇಲೆ ಹೋಗು, ಅಲ್ಲೋಗು ಅಲ್ಲಿಗೆ.
ಹೋಗಿಲ್ವಾ ಪೂಜೆಗೆ? ಯಾಕೆ ಜನ ಇವತ್ತು
ಸಖತ್ ಜನನೇ ಇಲ್ಲ, ಎಲ್ಲೆಲ್ಲ ಸೇರಿದ್ರು 100 ಜನ ಅವರಪ್ಪ.
ಅಷ್ಟೇ.
ಸಖತ್ ಜನ.
ಇದನ್ನು ದಕ್ಷಿಣ ಕಾಶಿ ಅಂತ ಹೇಳ್ತಾರೆ. ವಿಶೇಷವಾಗಿ ಇದು ಶತಮಾನಗಳ ದೇವಸ್ಥಾನ. ಎಂಥ ಒಂದು ಸಂದರ್ಭ ಬಂದರೂ ಕೂಡ ಇಲ್ಲಿ ಯಾವುದೇ ರೀತಿಯಂಥ ಇತಿಹಾಸದಲ್ಲಿ ಗಂಗೆ ಬತ್ತಿದ್ದು ಇತಿಹಾಸನೇ ಇಲ್ಲ. ಇದನ್ನು ಮೂಲವಾಗಿ ದಕ್ಷಿಣ ಕಾಶಿ ಅಂತ ಹೇಳ್ತಾರೆ. ಮತ್ತು ಇಲ್ಲಿ ಪ್ರತಿ ಸೋಮವಾರ ಮಾತ್ರ ಪೂಜೆ ಇರ್ತದೆ. ಹಾಗೂ ಪ್ರತಿ ಏನಿದೆ ಇದಕ್ಕೆ ಪ್ರತೀತಿ ಅಂದರೆ, ಯಾರಿಗಾದರೂ ಸಂತಾನ ಪ್ರಾಪ್ತಿ ಇಲ್ಲ ಅಂದಾಗ ಇಲ್ಲಿ ಬಂದು ಸ್ನಾನ ಮಾಡಿ 3 ವಾರಗಳ ಕಾಲ ಗಂಗೆಯಲ್ಲಿ ಪೂಜೆ ಮಾಡಿ ಗಂಗೆಯಲ್ಲಿ ಮಿಂದು ಹೋದರೆ ಸಂತಾನ ಭಾಗ್ಯ ಆಗುತ್ತೆ ಅಂತಕ್ಕಂಥ ಒಂದು ಪ್ರತೀತಿನೂ ಕೂಡ ಇಲ್ಲಿ ಇದೆ. ಹಾಗೂ ಇಲ್ಲಿನ ಒಂದು ವಿಶೇಷತೆ ಅಂದರೆ ಅನೇಕ ಗಿಡಮೂಲಿಕೆಗಳಿದೆ. ಹಾಗೂ ಈ ಬೆಟ್ಟದಲ್ಲಿ 2 ಗುಹೆಗಳಿದೆ, ದೊಡ್ಡ ಗುಹೆ ಮತ್ತು ಚಿಕ್ಕ ಗುಹೆ ಅಂತ. ಮತ್ತು ಇದಕ್ಕೆ ಅನೇಕ ನಮ್ಮ ರಾಜ್ಯಾದ್ಯಂತ ಭಕ್ತಾದಿಗಳಿದ್ದಾರೆ. ಮೈಸೂರು, ಪಾವಗಡ, ಸಿರಾ, ದಾವಣಗೆರೆ. ಮತ್ತು ವಿಶೇಷವಾಗಿ ಇದನ್ನು ಉಜ್ಜಿನಿಯ ಬೆಟ್ಟ ಅಂತ ಕರೀತಾರೆ. ಈ ಬೆಟ್ಟದಲ್ಲಿ ಸುಮಾರು ವರ್ಷಗಳಿಂದ ಭಕ್ತಾದಿಗಳು ಬರ್ತಾ ಇದ್ದಾರೆ. ಇದನ್ನು ಕರೆಯೋದು ದಕ್ಷಿಣ ಕಾಶಿ ಗಂಗೆ ಪೂಜೆ. ಮತ್ತು ಇದರಲ್ಲಿ ಮಡಿ ಪೂಜೆ ನಡೀತಾ ಇರ್ತದೆ ಪ್ರತಿ ಸೋಮವಾರ, ಅದೇ ಪ್ರತೀತಿ ಇದೆ. ಇಲ್ಲಿನ ಒಂದು ವಿಶೇಷತೆ ಏನಂದರೆ, ಇಲ್ಲಿನ ಒಂದು ಎಲ್ಲ ಏನು ಸ್ಥಳೀಯರು ಒಂದು ನಂಬಿಕೆ ಏನಿದೆ ಅಂದರೆ, ಇಲ್ಲಿಗೆ ಬಂದು ಪೂಜೆ ಮಾಡ್ಕೊಂಡೋಗಿ ಏನಾದರೂ ಒಂದು ಬೋರ್ ಕೊರೆದಾಗ ಅವಾಗ ಗಂಗೆ ಸಿಗುತ್ತೆ ಅಂತಕ್ಕಂಥದ್ದು ಮೊದಲಿಂದಲೂ ರೂಢಿ ಇದೆ. ಮತ್ತು ಇಲ್ಲಿ ಬಂದು ಸುಮಾರು ಜನಕ್ಕೆ ಅನ್ನದಾನವನ್ನು ಮಾಡ್ತಕ್ಕಂಥ ಪ್ರತೀತಿ ಪ್ರತಿ ಸೋಮವಾರ ಕೂಡ ಇಲ್ಲಿ ನಡೀತದೆ. ಇದರ ಒಂದು ಪೂಜೆಯ ಒಂದು ಪುರೋಹಿತರು ಅಂತ ಏನೂ ಇಲ್ಲ ಇಲ್ಲಿ. ಸುಮ್ಮನೆ ಅಲ್ಲಿ ಸ್ನಾನ ಮಾಡಿ ಮತ್ತು ಬರ್ತಕ್ಕಂಥ ಉಜ್ಜಿನಿಯಿಂದ ಬಂದು ಆ ಒಂದು ಪುರೋಹಿತ ಎಲ್ಲರಿಗೂ ಪೂಜೆ ಮಾಡಿಕೊಡ್ತಾರೆ. ಮತ್ತು ಎಲ್ಲರಿಗೂ ಮಡಿಯಲ್ಲಿ ಸ್ನಾನ ಮಾಡೋದಕ್ಕೆ ನೀರನ್ನು ಕಲ್ಪಿಸ್ಕೊಡ್ತಾರೆ.
ಮಡಿಯಲ್ಲಿ ಸ್ನಾನ ಮಾಡಿದ ಮಹಿಳೆಯರು ವಿಶೇಷವಾಗಿ ಆ ದೇವಸ್ಥಾನದಲ್ಲಿರ್ತಕ್ಕಂಥ ಅವರೇ ಪೂಜೆ ಮಾಡ್ಕೋಬೇಕು.
ದೇವಸ್ಥಾನದಲ್ಲಿ
ಅವರೇ ಪೂಜೆ ಮಾಡ್ಕೊಂಡು ಇಲ್ಲಿಂದ ಹೊರಡ್ತಾರೆ.
ಹೊಸ ಬಟ್ಟೆ ಇಟ್ಟು ಪೂಜೆ ಮಾಡೋದು
ಎಲ್ಲ ಹೊಸ ಬಟ್ಟೆ ಇಟ್ಕೊತಾರೆ. ಆಮೇಲೆ ಒಬ್ಬಟ್ಟು ವಿಶೇಷವಾದದ್ದು ಒಬ್ಬಟ್ಟಿಲ್ಲಿ ಒಬ್ಬಟ್ಟು ಊಟ ತಿಂತಾರೆ, ಮಾಡ್ಕೊಂಡು ಇಲ್ಲೇ ಮಾಡ್ಕೊಂಡು ತಿಂತಾರೆ ಕೆಲವರೆಲ್ಲ.
ಇಲ್ಲಿ ವಿಶೇಷ ಇದೆ. ಇತಿಹಾಸ ಅಂದರೆ ಇಲ್ಲಿ ನೀರು ಬತ್ತಿದ್ದ ವಿಶೇಷತೆಯೇ ಇಲ್ಲ,
ನೀರು ಬತ್ತಿದ್ದಂದರೆ ನೀರು ಇಲ್ಲದಂಗೆ ಒಣಗೋಗಿರೋದು ಇಲ್ಲಿ ಇತಿಹಾಸನೇ ಇಲ್ಲ.
ಇತಿಹಾಸನೇ ಇಲ್ಲ.
ಸುಮಾರು ವರ್ಷಗಳಿಂದ ಇಲ್ಲಿ ನಡ್ಕೊಂಡು ಬಂದಿರತಕ್ಕಂಥದ್ದು.
ನಡ್ಕೊಂಡು ಬಂದಿದೆ.
ಎನಿ ಟೈಮ್ ಬನ್ನಿ, ನೀರು ತಣ್ಣಗಿರ್ತೈತೆ, ಫಿಲ್ಟ್ರ್ ವಾಟ್ರಕ್ಕಂತೂ ಚೆನ್ನಾಗಿರ್ತೈತೆ. ನೀವು ಒಂದು ಸತಿ ಬಂದು ನೋಡಿದ್ರೇ ನಿಮ್ಗೆ ಗೊತ್ತಾಗೋದು. ಬರೋರು ಖಾಲಿ ಕೈಯಿಂದ ಬರಬೇಡ್ರಿ. ಕೋತಿಗಳೈತಿ ಇಲ್ಲಿ. ಕೋತಿಗಳ ಆಹಾರಕ್ಕೋಸ್ಕರ ಬಿಸ್ಕೆಟ್ಟು ಏನನ್ನ ತಗೊಂಬಂದು ಕೊಡ್ರಿ, ತಿಂತಾವೆ ಪಾಪ. ನೋಡ್ರಿ, ನಾನು ಕೊಡ್ತಾಯಿದ್ದೀನಿ, ಬರ.
ಭಯ ಜಾಸ್ತಿ ಕೋತಿಗಳಿಗೆ, ತಿನ್ನಲ್ಲಪ್ಪ, ತಿಂತವೆ. ಬಿಸ್ಕೆಟ್ ಅಲ್ಲಿ ಇಟ್ಟಿದ್ದೀನಿ ನೋಡ್ರಿ, ಅದು ಬಂತು ತಗೊಂಡು ಹೋಗ್ತತೆ. ಹಾಂ ನೋಡ್ರಿ, ಅಯ್ಯೋ ಕೈಯಿಂದ ಕೊಡ್ತಾ ಇದ್ದೀನಿ. ಬರ ಬಾ ಬಮ್ಮ ಬಾ ಬಾ ಬಾ. ಅವು ಮುಟ್ಟಕ್ಕೆ ಭಯ ಪಡ್ತಾವೆ ಪಾಪ. ಬರ ತಗೊಂಡೋಯ್ತು. ಬಾ.
ಒಂದು ಓಜನಹಳ್ಳಿ ಗ್ರಾಮ, ಇಲ್ಲೇ ದೊಡ್ಡಬಳ್ಳಾಪುರ ತಾಲೂಕು.
ಹ್ಞೂ ಹ್ಞೂ
ನೀರು ನಿಂತೋಗಿರೋ ನೀರು ಈ ಗಂಗಮ್ಮನ ತಾಯಿಗೆ ಬಂದು ನೀರು ಪರಿಷ್ಕಾರ, ಶಾಶ್ವತ ಪರಿಷ್ಕಾರ ಆಗ್ಬಿಡ್ತು ನನಗೆ.
ಹೆಂಗೆ ನಿಂತೋಗಿತ್ತು ಬೋರಲ್ಲಿ ನೀರು?
ಬತ್ತೋಗಿತ್ತು.
ಹಾಂ ಹಾಂ
ಆಮೇಲೆ ರೀಬೋರ್ ಮಾಡಿಸಿದ್ವಿ. ರೀಬೋರ್ ಮಾಡಿಸಿದ್ಮೇಲೆ ನೀರಾಯಿತು. ಇಲ್ಲಿ ಬಂದು ಪೂಜೆ ಮಾಡಿಸ್ಕೊಂಡು ಹೋಗಿ ಪೂಜೆ ಮಾಡಿಸಿದ್ವಿ.
ಹ್ಞೂ ಹ್ಞೂ ನಿನ್ಗೆ ಯಾರು ಹೇಳಿದ್ರು ಇಲ್ಲಿಗೆ ಬರ್ರಿ ಅಂತ?
ನಮ್ಮ ಮಾವ ಮಲ್ಲಿಕಾರ್ಜುನ ರೆಡ್ಡಿ ಮೇಷ್ಟ್ರು ಅಂತ ಅವ್ರು ಹೇಳಿದ್ರು.
ಹಾಂ, ಅವ್ರು ಹೇಳೋದಕ್ಕೆ ಇಲ್ಲಿಗೆ ಬಂದು ಪೂಜೆ ಮಾಡ್ಕೊಂಡೋಗಿ.
ಬಂದು ಪೂಜೆ ಮಾಡಿಸ್ಕೊಂಡು ಹೋಗಿ ಅವತ್ಲಿಂದ ಇವತ್ವರೆಗೂ ಶಾಶ್ವತ ಪರಿಹಾರ ಆಗಿದೆ ನನಗೆ.
ಹ್ಞೂ ಹ್ಞೂ ರೈತರಿಗೆ ಅನುಕೂಲ ಇಲ್ಲಿಗೆ ಬಂದು ಹೋದರೆ.
ರೈತರು ಹೌದು ಹೌದು.